ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿ ಯಾವ ದಿನಾಂಕದಂದು ನಾವು ಆಚರಿಸಬೇಕು, ಜೊತೆಗೆ ಪೂಜಾ ಸಂಪೂರ್ಣ ವಿಧಾನವನ್ನ ಈ ದಿನ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ಈ ಸುಬ್ರಹ್ಮಣ್ಯ ಷಷ್ಠಿಯನ್ನ ನಾವು ಮನೇಲೂ ಕೂಡ ಆಚರಣೆಯನ್ನ ಮಾಡ್ಬೋದು, ಜೊತೆಗೆ ನಾಗರ ಕಲ್ಲು ಹುತ್ತಕ್ಕೂ ಕೂಡ ನಾವು ಪೂಜೆಯನ್ನ ಮಾಡಬಹುದು. ನಾನಿಲ್ಲಿ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು ಅಂತ ತೋರಿಸ್ಕೊಡ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ನಾಗಪ್ಪನ ವಿಗ್ರಹ ಏನಾದ್ರು ಇದ್ರೆ ಅದಕ್ಕೆ ನೀವು ಪೂಜೆಯನ್ನ ಸಲ್ಲಿಸ್ಬೋದು. ನಾವು ನಮ್ಮ ಮನೆಯಲ್ಲಿ ಸಂಪ್ರದಾಯವಿಲ್ಲ ನಾಗಪ್ಪನ ಒಂದು ವಿಗ್ರಹವನ್ನ ಇಟ್ಟು ಪೂಜೆಯನ್ನ ಮಾಡುವಂಥದ್ದು. ನಾನಿಲ್ಲಿ ನಮ್ಮ ಮನೆಯಲ್ಲಿರುವಂತಹ ಗಣೇಶನ ಒಂದು ವಿಗ್ರಹವನ್ನ ಇಟ್ಟು ನಾನು ಅದಕ್ಕೇನೆ ಅಭಿಷೇಕವನ್ನ ಮಾಡ್ಕೊಂಡು ಈ ಪೂಜೆಯನ್ನ ಮಾಡ್ತಿದ್ದೀನಿ. ಈ ಪೂಜೆಯನ್ನ ಅಥವಾ ಈ ಷಷ್ಠಿಯನ್ನ ಸಂಪ್ರದಾಯದಲ್ಲಿ ಇದ್ದವರು ಮಾತ್ರನೇ ಮಾಡ್ಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಮಾಡಬಹುದು.
ಒಂದು ವೇಳೆ ನಿಮ್ಮ ಮನೆಯಲ್ಲಿ ಬೆಳ್ಳಿದು ನಾಗರ ವಿಗ್ರಹ ಏನಾದ್ರು ಇದ್ದರೆ, ಯಾವುದೇ ಒಂದು ವಿಗ್ರಹಗಳಾಗಿರಲಿ, ಅದನ್ನು ಫಸ್ಟು ಶುದ್ಧ ನೀರಿನಿಂದ ನೀವು ತೊಳೆದು ಅದಾದಮೇಲೆ ನೀವು ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಲೇಬೇಕು. ಅದಾದಮೇಲೆ ನೀವು ಪೂಜೆಯನ್ನು ಶುರು ಮಾಡಬೇಕು. ಮನೇಲಿ ಮಾಡ್ಕೊಳ್ಳೋರಾದ್ರೆ ನೀವು ಫಸ್ಟು ನಾಗರ ಒಂದು ವಿಗ್ರಹ ಏನಾದ್ರು ಇದ್ದರೆ ಈ ರೀತಿ ಅಭಿಷೇಕವನ್ನು ಮಾಡಿ ನೀವು ಪೂಜೆಯನ್ನು ಶುರು ಮಾಡಬಹುದು. ಅಥವಾ ಹುತ್ತಕ್ಕೆ ಹೋಗಿ ನೀವು ಪೂಜೆ ಮಾಡಿ ಬರ್ತೀನಿ ಅಥವಾ ನಾಗರ ಕಲ್ಲಿಗೆ ಹೋಗಿ ನೀವು ಪೂಜೆ ಮಾಡಿ ಬರ್ತೀನಿ ಅಂದರೆ ಅಲ್ಲೂ ಕೂಡ ನೀವು ನೀಟಾಗಿ ನೀರಲ್ಲಿ ಫಸ್ಟು ತೊಳೆದು ಅದಕ್ಕೆ ಅರಿಶಿಣ ಕುಂಕುಮನಲ್ಲಿ ಇಟ್ಟು ಅಲಂಕಾರವನ್ನು ಮಾಡಿ ಹೂಗಳೆಲ್ಲ ಅರ್ಪಿಸಿ ನೀವು ತದನಂತರದಲ್ಲಿ ನೀವು ಗೆಜ್ಜೆ ವಸ್ತ್ರ
ಹಾಕಿ ಅದಾದ್ಮೇಲೆ ನೀವು ಪ್ರಸಾದ ಅಂತ ನೀವು ಚಿಗ್ಳಿ, ತಂಬಿಟ್ಟು, ಹಸಿ ಅಕ್ಕಿ ಮತ್ತೆ ಕಡಲೆಗಳನ್ನ ನೆನೆಸಿ ನೀವು ಪ್ರಸಾದ ಅಥವಾ ನೈವೇದ್ಯವನ್ನ ಇಟ್ಟು ಊದ್ಗಡ್ಡಿಯಿಂದ ಬೆಳಗಿ ನೀವು ಧೂಪ ದೀಪವನ್ನ ತೋರಿಸಿ ಅದಾದ್ಮೇಲೆ ನೀವು ಹಸಿ ಹಾಲಿನಿಂದ ನೀವು ತನಿನ ಎರಿಬೇಕಾಗುತ್ತೆ. ಹುತ್ತಕ್ಕಾದ್ರೂ ಸರಿ ಅಥವಾ ನಾಗರ ಕಲ್ಲಿಗಾದ್ರೂ ಸರಿ ನೀವು ಪೂಜೆಯನ್ನ ಮಾಡಿ ಬರ್ಬೇಕಾಗುತ್ತೆ. ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಬಹುದು. ಇದನ್ನ ನೀವು ಮನೇಲೆ ನೀವು ಏನಾದ್ರು ವಿಗ್ರಹ ಏನಾದ್ರು ಅದಕ್ಕೂ ಅಷ್ಟೇನೆ, ನೀವು ಬೆಳ್ಳಿಯ ನಾಗರ ವಿಗ್ರಹ ಏನಾದ್ರು ಇದ್ರೆ ಅದನ್ನ ಇಟ್ಟು ಅದಕ್ಕೆ ನೀವು ಗಂಧದಿಂದ ಅರಿಶಿಣ ಕುಂಕುಮ ಗಂಧದಿಂದ ಅಲಂಕಾರವನ್ನ ಮಾಡಿ ಹೂಗಳನ್ನ ನಾವು ಅರ್ಪಿಸ್ಬೇಕಾಗುತ್ತೆ. ಹೂಗಳಂತ ಬಂದ್ರೆ ನಾಗಪ್ಪನಿಗೆ ತುಂಬಾನೇ ವಿಶೇಷವಾದಂತ ಹೂಗಳನ್ನ ಅರ್ಪಿಸಿ, ಬಿಳಿ ಹೂಗಳಾಗಿರ್ಬೋದು ಅಥವಾ ಶಿವಲಿಂಗದ ಹೂವು ಮತ್ತೆ ತಾಳೆಗರಿ ಈ ರೀತಿಯಾದಂತಹ ಹೂಗಳನ್ನ ನೀವು ಅರ್ಪಿಸಿ ಪೂಜೆಯನ್ನ ಮಾಡಬಹುದು. ಮತ್ತೆ ನೈವೇದ್ಯ ಅಂತ ಬಂದ್ರೆ ಇಲ್ಲಿ ಚಿಗ್ಳಿ, ತಂಬಿಟ್ಟು, ಹಸಿ ಅಕ್ಕಿಯಿಂದ ಮಾಡಿರುವಂತಹ ತಂಬಿಟ್ಟು ಮತ್ತೆ ಎಳ್ಳಿಂದ ಮಾಡಿರುವಂತಹ ಚಿಗ್ಳಿ ಉಂಡೆಗಳು ಜೊತೆಗೆ ಹಸಿ ಅಕ್ಕಿ ಮತ್ತೆ ಹಸಿ ಕಡಲೆಗಳನ್ನ ನೆನೆಸಿ ನಾವು ನೈವೇದ್ಯವನ್ನ ಮಾಡೋದು ನಾಗದೇವರಿಗೆ ತುಂಬಾನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಅಷ್ಟು ಪ್ರಸಾದವನ್ನ ಮಾಡಿ ಜೊತೆಗೆ ಹಾಲು ಮತ್ತೆ ತುಪ್ಪವನ್ನು ಕೂಡ ನಾವು ಇಡ್ಬೇಕಾಗುತ್ತೆ. ಯಾಕಂದ್ರೆ ಷಷ್ಠಿ ಅಂತ ಬಂದ್ರೇನೆ, ಒಂದು ಸುಬ್ರಹ್ಮಣ್ಯ ಷಷ್ಠಿ ಅಂತ ಬಂದ್ರೆ
ಹುತ್ತಕ್ಕೆ ಅಥವಾ ನಾಗರ ಕಲ್ಲಿಗೆ ಅಥವಾ ಹಾವಿನ ವಿಗ್ರಹಕ್ಕೆ ನಾವು ತನಿಯನ್ನು ಎರಿಬೇಕು ಅಂತ ಹೇಳಲಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಸರ್ಪದೋಷ ಅನ್ನೋದು ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಹಾಲು ಮತ್ತು ತುಪ್ಪವನ್ನು ಎರಡು ಹಸಿ ಹಾಲನ್ನು ತಗೋಬೇಕು. ನೀವು ಹುತ್ತಕ್ಕೆ ಒಂದು ತನಿಯನ್ನು ಎರಿಬೋದಾಗಿರ್ಬೋದು ಅಥವಾ ಒಂದು ನಾಗರ ಕಲ್ಲಿಗೆ ನೀವು ತನಿಯನ್ನು ಎರೆಯೋರು ಹಸಿ ಹಾಲನ್ನೇ ತಗೋಬೇಕು. ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಳೋರಾದ್ರೂ ಅಷ್ಟೇನೆ. ಕೆಲವೊಬ್ಬರು ಮನೆಯಲ್ಲಿ ವರ್ಷ ವರ್ಷನೂ ಕೂಡ ಅವ್ರ ಸಂಪ್ರದಾಯದಲ್ಲಿ ಇರುತ್ತೆ, ಅವರು ಬೆಳ್ಳಿಯ ನಾಗರ ವಿಗ್ರಹವನ್ನೇ ಇಟ್ಟಿರ್ತಾರೆ.
ಈ ದಿನ ಈ ರೀತಿ ನಾವು ಹಾಲು ಮತ್ತು ತುಪ್ಪವನ್ನು ಹಾಕಿ ನಾವು ಅದಕ್ಕೆ ತೆನೆಯನ್ನು ಎರೆದು ನಾವು ಧೂಪ ದೀಪಗಳನ್ನ ತೋರಿಸಿ ನಾವು ಮಂಗಳಾರತಿಯನ್ನು ಮಾಡಬೇಕು. ಇದನ್ನು ನಾವು ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಮಾರ್ಗಶಿರ ಮಾಸದಲ್ಲಿ ತುಂಬಾ ವಿಶೇಷ ಅಂದರೆ ಸೂರ್ಯೋದಯಕ್ಕೂ ಮುಂಚೆ ನಾವು ಪೂಜೆಯನ್ನು ಮಾಡಬೇಕು. ನೀವು ಸೂರ್ಯೋದಯಕ್ಕೂ ಮುಂಚೆ ನೀವು ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅನ್ನೋರು 7:30 ಒಳಗಡೆನೂ ಕೂಡ ನೀವು ಈ ಪೂಜೆಯನ್ನು ಮಾಡ್ಕೋಬೋದು. ಇಷ್ಟು ಸರಳವಾಗಿ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು. ಸುಬ್ರಹ್ಮಣ್ಯ ಷಷ್ಠಿಯು ಒಂದು ತಾರಕಾಸುರನನ್ನು ಕೊಲ್ಲುವ ಉದ್ದೇಶದಿಂದಲೇ ಜನಿಸಿದಂಥ ಶಿವನ ಮಗ ಕಾರ್ತಿಕೇಯನಿಗೆ ಈ ಷಷ್ಠಿಯನ್ನು ಸಮರ್ಪಿಸಲಾಗಿದೆ ಅಂತಲೇ ಹೇಳಲಾಗುತ್ತದೆ. ಆದ್ದರಿಂದ ಈ ದಿನ ಸುಬ್ರಹ್ಮಣ್ಯ ದೇವರನ್ನು 5 ತಲೆಯ ಹಾವಿನ ರೂಪದಲ್ಲಿ ಪೂಜಿಸಲಾಗುತ್ತದೆ.
ಈ ಸುಬ್ರಹ್ಮಣ್ಯ ಷಷ್ಠಿಯನ್ನ ಚಂಪಾ ಷಷ್ಠಿ, ಸ್ಕಂದ ಷಷ್ಠಿ ಅಂತಲೂ ಕೂಡ ಆಚರಣೆಯನ್ನ ಮಾಡಲಾಗುತ್ತದೆ. ಈ ದಿನ ವಿಶೇಷವಾಗಿ ಬಡವರಿಗೆ ಬಟ್ಟೆಯನ್ನ, ಆಹಾರವನ್ನ ದಾನ ಮಾಡೋದು ತುಂಬಾನೇ ಶ್ರೇಷ್ಠ ಅಂತಾನೆ ಹೇಳಲಾಗುತ್ತೆ. ಈ ದಿನ ಉಪವಾಸವಿದ್ದು ಯಾರೆಲ್ಲ ಸುಬ್ರಹ್ಮಣ್ಯನ ಒಂದು ಪೂಜೆ ಷಷ್ಠಿಯನ್ನ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ಸರ್ಪದೋಷ ಅನ್ನೋದು ನಿವಾರಣೆಯಾಗುತ್ತದೆ ಅಂತಾನೆ ಹೇಳ್ಬಹುದು.
ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿ ಇದು ಆಚರಣೆಯನ್ನು ಮಾಡೋದು ಸೋಮವಾರ. ಆದರೆ ಇದನ್ನೇ ಷಷ್ಠಿಯ ತಿಥಿಯ ಪ್ರಾರಂಭವಾಗುವುದು ಡಿಸೆಂಬರ್ 17ನೇ ತಾರೀಕು ಭಾನುವಾರ 5:33 ಇದು ಪ್ರಾರಂಭವಾದರೆ ಸೋಮವಾರ ಅಂದರೆ 18ನೇ ತಾರೀಕು ಮಧ್ಯಾಹ್ನ 3:14 ಇದು ಕೊನೆಯಾಗುತ್ತದೆ. ನಾವು ವಿಶೇಷವಾಗಿ ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಳ್ಳಬೇಕಾದ್ರಿಂದ ನಾವು ಸೋಮವಾರ ಈ ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಣೆ ಮಾಡ್ಕೊಳ್ಳೋದು ತುಂಬಾ ವಿಶೇಷ.
ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಎಷ್ಟೊಂದು ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತೀರಾ. ನಿಮ್ಮ ಒಂದು ಸಬ್ಸ್ಕ್ರೈಬು ನಮಗೆ ತುಂಬಾ ಸ್ಫೂರ್ತಿ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ
ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you.